ीमहिराय फलितुमयेषाय धीमहि गजेशानाय बालचन्द्रायीर so tax simplification we also aid in tax compliance so on feedback grievance redressal and also to build a system uh, to build a trust in the system sir, decide, decide, sir. Rotarian Sanjeev, who is the President of Rotary Bangalore Malabar. <laughs> Last but not the least, we have Rotarian Lata, who is the President of Rotary Bangalore South Samaritania. So, I uh, welcome uh, Amitaranjan, Madam Principal Commissioner Pink of Income Tax, Bangalore. Uh, Dr. Sami, Commissioner, Central, XS, uh, Central Taxes Zone, Bangalore. Uh, Sanjay Kumar Verma sir. Uh, is former member of Central Board of Direct Taxes and uh, all the Rotary presidents. So it is unfortunate. Uh, my uh, guide, uh, uh, my philosopher and guide, Mr. amrishnan sir is not here. So he met with an accident. So today we are in the tax zone. So if you remember, uh, what changes are happening? There are a lot of changes. We are in the LPG era. It is liberalization, privatization, and globalization era. So I take the liberty and uh, permission uh, from Rotarians for being a little bit informal. So I want to explain what is this globalization with a short story. We all know about uh, Princess Diana. So if you take Princess Diana's story, it goes like this. ಸರ್ ಇವಾಗ ತುಂಬಾ ಚೆನ್ನಾಗಿ ಆಗಿದೆ ಇವಾಗ ಜಿ ಎಸ್ ಟಿ ಅಂಡ್ ಇನ್ಕಮ್ ಟ್ಯಾಕ್ಸ್ ಟ್ಯಾಕ್ಸ್ ಅವೇರ್ನೆಸ್ ಪ್ರೋಗ್ರಾಮ್ ಆರ್ಗನೈಸ್ಡ್ ಬೈ ನ್ಯಾಷನಲ್ ಟ್ಯಾಕ್ಸ್ ಪೇಯರ್ಸ್ ವೆಲ್ಫೇರ್ ಫೌಂಡೇಶನ್ ಒಂದು ಆರ್ಗನೈಸೇಷನ್ ಇದೆ ಅದ್ರ ಮೂಲವಾಗಿ ಈ ಸೆಮಿನಾರ್ ಆರ್ಗನೈಸ್ ಮಾಡಿದ್ವಿ ಈ ಸೆಮಿನಾರ್ ಮೂಲವಾಗಿ ತುಂಬಾ ಡೌಟ್ ಗಳು ಕ್ಲಾರಿಫಿಕೇಶನ್ಸ್ ಫಿಯರ್ ಇನ್ ಟರ್ಮ್ಸ್ ಆಫ್ ಜಿ ಎಸ್ ಟಿ ಇನ್ಕಮ್ ಟ್ಯಾಕ್ಸ್ ಅಡ್ರೆಸ್ ವೆರಿ ಇಂಟ್ರಾಕ್ಟಿವ್ ಅಂಡ್ ಇಲ್ಲಿ ಬಂದಿರೋ ಅಫಿಷಿಯಲ್ಸ್ ರೈಟ್ ಫ್ರಮ್ ಕಮಿಷನರ್ಸ್ ಜಾಯಿಂಟ್ ಕಮಿಷನರ್ಸ್ ಅಸಿಸ್ಟೆಂಟ್ ಕಮಿಷನರ್ಸ್ ಅವರೆಲ್ಲ ತುಂಬಾ ಚೆನ್ನಾಗಿ ನಮ್ಮ ಹತ್ರ ಯುನೋ ಎಕ್ಸ್ಪ್ಲನೇಷನ್ಸ್ ಎಲ್ಲ ಕೊಟ್ಟಿದ್ದಾರೆ ಸೊ ಇಟ್ ವಾಸ್ ವೆರಿ ಯುನೋ ಇಂಟ್ರಾಕ್ಟಿವ್ ಶೋ ಅಂಡ್ ತುಂಬಾ ಚೆನ್ನಾಗಿ ಆಗಿದೆ ಅಂಡ್ ಟು ಮೈ ರೋಟರಿ ಕ್ಲಬ್ ಪಾರ್ಟ್ನರ್ಸ್ ರೋಟರಿ ಸ್ಪಂದನ ರೋಟರಿ ಸಮರ್ಪಣೆ ರೋಟರಿ ಕ್ಲಬ್ ಆಫ್ ಮಲ್ಹಾರ್ ಅಂಡ್ ಸೌತ್ ಪರೇ ಸೊ ನಾವೆಲ್ಲ ಸೇರಿ ಇದು ಮಾಡಿರೋದು ತುಂಬಾ ಚೆನ್ನಾಗಿ ಆಗಿದೆ ಈ ತರ ಸೆಷನ್ಸ್ ಗಳು ಇತರ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ ಅವರು ಇವಾಗ ಇತರ ಫೋರಂಗಳಲ್ಲಿ ಗಳಲ್ಲಿ ಬಂದು ಅವರು ಮಾತಾಡಿದಾರೆ ಅಂದ್ರೆ ಮಕ್ಕಳಿಗೆ ಫಿಯರ್ಗಳು ಫಿಯರ್ ಹೋಗ್ಬಿಡುತ್ತೆ ಸೊ ದಟ್ ಫಿಯರ್ ಇಲ್ಲ ಅಂದ್ರೆ ಲೈಕ್ ಯು ನಾ ಪೀಪಲ್ ವಿಲ್ ಬಿ ಮೋರ್ ಕಾಂಪ್ಲೇಂಟ್ ಮೂವ್ ಟುವರ್ಡ್ಸ್ ಮೋರ್ ಕಾಂಪ್ಲೇಂಟ್ಸ್ ಸೊ ಚೆನ್ನಾಗಿ ಆಗಿದೆ ಸೊ ಥ್ಯಾಂಕ್ಸ್ ಟು ಜೈನ್ ಯೂನಿವರ್ಸಿಟಿ ಗಿವಿಂಗ್ ದಿಸ್ ಆಡಿಟೋರಿಯಂ ಥ್ಯಾಂಕ್ ಯು ವೆರಿ ಸರ್ ರೋಟ್ವೇಲಿ ನಾವು ಪ್ರಾಜೆಕ್ಟ್ ಗಳು ತಗೊಂಡಿದೀವಿ ಇವಾಗ ವಿ ಹಾವ್ ಟೇಕನ್ ಬಂಡೀಪುರ್ ಫಾರೆಸ್ಟ್ ಅದು ಫುಲ್ ರಿಫಾರೆಸ್ಟೇಷನ್ ಮಾಡಕ್ಕೆ ಒನ್ ಲ್ಯಾಕ್ ಸೀಡ್ ಬಾಲ್ಸ್ ಮಾಡಕ್ಕೆ ಇವಾಗ ನಾವು ಪ್ಲಾನ್ ಮಾಡಿದೀವಿ ಅದು ಕನಕ್ಪುರ ಕ್ಲಬ್ ಜೊತೆ ಇನ್ನೊಂದು ಎರಡು ಕ್ಲಬ್ ಜೊತೆ ನಾವು ಮಾತಾಡ್ತಾ ಇದ್ವಿ ಡ್ರೋನ್ ಮೂಲವಾಗಿ ಫಾರೆಸ್ಟ್ ಡಿ ಫಾರೆಸ್ಟ್ ಅಲ್ಲಿ ಸೀಟ್ ಬಾಲ್ಸ್ ಮಾಡೋಕೆ ಒಂದು ಪ್ಲಾನ್ ಮಾಡ್ತಾ ಇದೀವಿ ಅದು ಇನ್ನೊಂದು ಎರಡು ತಿಂಗಳಲ್ಲಿ ಮಾಡಬೇಕು ಅದು ಬಿಟ್ಟು ಹ್ಯಾಪಿ ಸ್ಕೂಲ್ಸ್ ಪ್ರಾಜೆಕ್ಟ್ಸ್ ನಾವು ತುಂಬಾ ಮಾಡ್ತಾ ಇದೀವಿ ಸ್ಕೂಲ್ ಸ್ಕೂಲ್ಗಳಲ್ಲಿ ಬೆಂಚಸ್ ಆರೋ ಪ್ಲಾನ್ಸ್ ಲಾಸ್ಟ್ ಇಯರ್ ನಾವು ಹಂಡ್ರೆಡ್ ಆರೋ ಪ್ಲಾನ್ಸ್ ಕೊಟ್ಟಿದ್ವಿ ಹಂಡ್ರೆಡ್ ಸ್ಕೂಲ್ಸ್ ಗಳಿಗೆ ಸೊ ಈ ವರ್ಷವೂ ನಮಗೆ ತುಂಬಾ ಲೈನ್ ಅಪ್ ಆಗಿದೆ ಸೊ ವಿರ್ ಆಲ್ ಮೂವಿಂಗ್ ಟುವರ್ಡ್ಸ್ ದರ್ ಪ್ರಾಜೆಕ್ಟ್ აა, საინტერესოა.